ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬೆಳಗ್ಗೆ ಎದ್ದು ಎಷ್ಟು ಕಾಫಿನ ಮಾಡಿಕೊಂಡೆ. ಇದು ಬಂದು ನಿನ್ನೆ ವ್ಲಾಗು. ಸೊ ಲೇಟ್ ಆಯಿತು, ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇಲ್ಲಿ ಹೊರಗಡೆ ಡ್ರೆಸ್ ಸ್ಟಿಚಿಂಗ್ ಕೊಡಬೇಕಿತ್ತು, ಅಲ್ಲೋದ್ವಿ, ಮಳೆ ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು, ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಶುಗರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬಿಟ್ಟೆ, ಮತ್ತು ಸ್ಪೂನಲ್ಲಿ ಸ್ವಲ್ಪ ತೆಗೆದು ಇಟ್ಕೊಂಡೆ. ನಾನು ಅಷ್ಟು ಸಕ್ಕರೆನ ಆ್ಯಡ್ ಮಾಡಿಲ್ಲ, ಬಟ್ ಬ್ರೌನ್ ಶುಗರ್ನ ಯೂಸ್ ಮಾಡ್ತೀನಿ. ನಾನು ಕಾಫಿ ಕುಡಿಬೇಕು ಅಂತ ಅಂದಾಗ, ಸ್ವಲ್ಪ ತಲೆನೋವು ಆ ಥರ ಏನಾದರೂ ಇದ್ದಾಗ, ಸೊ ನಂಗೆ ಕಾಫಿ ಅಡಿಕ್ಷನ್ ಇದೆ, ಬಟ್ ಇದನ್ನು ಬಿಟ್ಟು ವೆಯ್ಟ್ ಲಾಸ್ ಮಾಡೋಕ್ಕಾಗೋದೇ ಇಲ್ಲ ಅನ್ಕೊ ಅನ್ಕೋಬೋದು ಕೆಲವರು. ಆವಾಗ ನಾನು ಜಸ್ಟ್ ಈ ಥರ ಬಿಸ್ಕೆಟು, ಬ್ರೆಡ್ಡು ಜೊತೆ ಕಾಫಿ ತೊಗೋತೀನಿ. ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗೆ ತೊಗೊಬಿಡ್ತೀನಿ, ಬೇರೆ ಏನೂ ತಿನ್ನೋಕೆ ಹೋಗಲ್ಲ. ಸಪೋಸ್ ಏನಾದರೂ ಹಾಗೂ ಹಂಗ್ರಿ ಆಗ್ತಿತ್ತು ಅಂತ ಅಂದರೆ ಏನಾದರೂ ಫ್ರೂಟ್ ಇದ್ದರೆ ಫ್ರೂಟ್ನ ತೊಗೊತೀನಿ. ಸೊ ನಾನೊಂದು ಇಲ್ಲಿ ಸೀಬೆಕಾಯಿನ ತೊಗೊಂಡೆ. ನಂತರ ನಾನು ಮಧ್ಯಾಹ್ನ ಲಂಚಿಗೆ ಎರಡು ಗೋಧಿ ದೋಸೆ, ಹಾಗೆ ಸ್ವಲ್ಪ ಕಾರ್ನು, ಡ್ರೈ ಫ್ರೂಟ್ಸು, ಸೌತೆಕಾಯಿ ಸಾಂಬಾರು, ಹಸ್ಬೆಂಡ್ಗೆ ಮತ್ತು ಮಗನ ಮಾಡಿದ್ನಲ್ವ ಅದೇ ಸಾಂಬಾರಿತ್ತು, ಮೊಸರು ಸಾಂಬಾರು, ಅದರಲ್ಲೇ ತಿಂದೆ. ಬಟ್ ಓಕೆ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ತಿಂದೆ, ಮತ್ತು ಯಾರು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ದೇವರಿಗೆ ರಸಾಯನ ಮಾಡಿಟ್ಟಿದ್ದೆ ಪೂಜೆಗೆ, ಹಾಗಾಗಿ ಅದನ್ನು ಸ್ವಲ್ಪ ತೊಗೊಂಡೆ. ಸೊ ರಾತ್ರಿ ಡಿನ್ನರ್ ನೋಡ್ತಿದ್ದೀರಲ್ಲ, ಚಿಕನ್ ಫ್ರೈ, ಒಂದೇ ಒಂದು ಗೋಧಿ ದೋಸೆ, ಎರಡು ಎಗ್ಗು, ಹಾಗೆ ಸ್ವಲ್ಪ ಸೊಪ್ಪಿನ ಪಲ್ಯ. ಈ ರೀತಿ ನ ಈ ರೀತಿ ಇತ್ತು ನನ್ನ ರಾತ್ರಿಯ ಡಿನ್ನರ್. ಸೊ ಕೆಲವೊಮ್ಮೆ ನಾವು ಫುಡ್ನ ಬ್ಯಾಲೆನ್ಸ್ ಮಾಡಿಕೊಂಡು, ಅದರಲ್ಲೂ ಪ್ರೋಟೀನ್ ಅಂತೂ ತುಂಬ ಹೆವಿನೂ ಇರಬಾರ್ದು, ತುಂಬ ಕಮ್ಮಿನೂ ಇರಬಾರ್ದು, ನಾರ್ಮಲಾಗಿ ಪ್ರೋಟೀನ್ ತೊಗೋಬೇಕು. ಜಾಸ್ತಿ ಆದರೂ ಕೂಡ ವೆಯ್ಟ್ ಗೇನ್ ಆಗುತ್ತೆ, ಕಮ್ಮಿ ಆದರೂ ಕೂಡ ವೆಯ್ಟ್ ಲಾಸ್ ಆಗೋಲ್ಲ. ಸೊ ಇದ್ರ ಬಗ್ಗೆನೂ ಕಾರ್ಬ್ಸ್, ಪ್ರೋಟೀನ್, ಫೈಬರ್ ಬಗ್ಗೆನೂ ನಾನು ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳಿನ ವ್ಲಾಗಲ್ಲಿ ತುಂಬ ಚೆನ್ನಾಗಿ ವೀಡಿಯೋ ಮಾಡಿಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ, please like, share and subscribe. ನಿಮ್ಮ ಈ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for the watching. Bye bye friends, bye bye.